ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರೇನ? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ರವಿವಾರ ಬೆಳಗ್ಗೆ ಎಂಟು ಗಂಟೆ ಆಗೈತ್ರಿ. ನಾಷ್ಟಕ್ಕೆ ರೆಡಿ ಮಾಡ್ಬೇಕಂತೇಳಿ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಆ್ಯಕ್ಚುಲಿ ನಾನು ಇವತ್ತು ಇಡ್ಲಿ ಮತ್ತು ಚಟ್ನಿ ಅಷ್ಟೇ ಮಾಡಿಬಿಡ್ಬೇಕು ಅಂತ ಅಂದ್ಕೊಂಡಿದ್ದೆ ರೀ. ನನ್ನ ಮಕ್ಕಳಿಗಿದ್ರೆ ದೋಸೆ ಬೇಕಂತ ನಿನ್ನೆ ಇಡ್ಲಿ ಮಾಡ್ಬೇಕಂತ ಹೇಳಿ ಹಿಟ್ಟನ್ನು ರುಬ್ಬಿಟ್ಟಿದ್ದೆ. ನಾನು ದೋಸೆ ಮಾಡ್ಬೇಕಾದ್ರೆ ಸ್ವಲ್ಪ ಕಡಲೆಬೇಳೆ ಹಾಕಿ ರುಬ್ತೀನಿ. ಆ್ಯಕ್ಚುಲಿ ನಾನು ನಿನ್ನೆ ಕಡಲೆಬೇಳೆ ಹಾಕಿಟ್ಟಿಲ್ಲ ರೀ, ಹಂಗೆ ರುಬ್ಬಿಟ್ಟಿದ್ದೆ. ಇಲ್ಲಿ ಮಮ್ಮಿ ಇಡ್ಲಿ ಬೇಡ ದೋಸೆನೇ ಬೇಕಂತ ಅಂದ್ಲು. ಮತ್ತು ತನು ಮನು ರೀ ಮತ್ತು ಬಟಾಟೆ ಪಲ್ಯ ಬೇಕಂತಂದರು. ಅದಕ್ಕೆ ಬಟಾಟಿನ ಕುದ್ಸಕ್ಕೆ ಇಟ್ಬಿಟ್ಟು ಈ ಕಡೆ ಚಟ್ನಿ ಮಾಡೋಕೆ ಸ್ವಲ್ಪ ಪುಟಾಣಿ, ಶೇಂಗಾ ಮತ್ತು ಕೊಬ್ಬರಿನ ಎಲ್ಲ ಕರ್ಬೇವು ಹಾಕಿ ಶುಂಠಿ ಎಲ್ಲ ಹಾಕಿ ಬಿಸಿ ಮಾಡಿ ಇಟ್ಟಿದ್ದೀನಿ ರೀ. ಈ ರೀತಿ ಬಿಸಿ ಮಾಡಿ ಮಾಡಿ ಚಟ್ನಿ ಮಾಡಿಬಿಟ್ರೆ ಸ್ವಲ್ಪ ಚಲೋ ಆಗ್ತೈತೆ ಅಂತೇಳಿ ಚಟ್ನಿ ಮಾಡೋಕೆ ಬಿಸಿ ಮಾಡಿ ಇಟ್ಬಿಟ್ಟು ಸೋರೆಕಾಯಿ ಜ್ಯೂಸ್ ಮಾಡ್ಕೊಂಡು ಕುಡಿಯೋಣಂತ ಸೋರೆಕಾಯಿ ಜ್ಯೂಸ್ ಜ್ಯೂಸ್ ಮಾಡಿ ಇಟ್ಟಿದ್ದೀನಿ ರೀ. ನನ್ನ ಮಗ ಇದ್ರೆ ತನು ನೋಡಿ ಮಮ್ಮಿ ಅಭ್ಯಾಸ ಮಾಡೋದು ಬಿಟ್ಟು ಮೊಬೈಲ್ ನೋಡಾತ ಅಂತ ಕರ್ಕೊಂಬಂದು ತೋರಿಸ್ದಾರೆ. ಅದಕ್ಕಂದೆ ತನಗೆ ಅಭ್ಯಾಸ ಮಾಡೋದು ಬಿಟ್ಟು ಮೊಬೈಲ್ ನೋಡ್ಕೊತ ಕುಂತಿ ಅಂತ ಸ್ವಲ್ಪ ಬೈದ್ಬಿಟ್ಟು ಬಂದೆ ರೀ. ಇಲ್ಲ ಬೈಲಿಕ್ಕಂದ್ರೆ ಹಾಂ ಸಪೋರ್ಟ್ ಮಾಡ್ತೀರಿ ಆಕಿಗೆ ಅಂತ ನನ್ನ ಮಗ ಚಾಲು ಮಾಡ್ತಾನು. ಅದಕ್ಕಂತ ಸ್ವಲ್ಪ ಬೈದು ಬಂದೆ ರೀ ಅಭ್ಯಾಸ ಮಾಡಂತೇಳಿ. ಈಗ ಚಟ್ನಿ ಮಾಡೋಕೆ ಏನು ಬಿಸಿ ಮಾಡಿ ಇಟ್ಟಿದ್ದೆ ಅಲ್ರಿ, ಚಟ್ನಿ ಮಾಡ್ಕೊಂಡ್ಬಿಡ್ತೀನಿ. ಚಟ್ನಿ ಮಾಡಿಬಿಟ್ಟು ಸೋರೆಕಾಯಿ ಜ್ಯೂಸ್ ಕುಡಿದ್ರೆ ಆಯ್ತಂತೇಳಿ ಸೋಸಾಕೆ ಇಟ್ಟಿದ್ದೀನಿ ರೀ. ಅದು ಸ್ವಲ್ಪ ಎಲ್ಲ ಟೈಮ್ ಹಿಡಿತೈತಿಲ್ಲ ರೀ ಸೋಸೋದು, ಅಂದ್ರೆ ಅದು ಜಾನೋದು. ಅದಕ್ಕಂತ ಚಾಣಿ ಒಳಗೆ ಹಾಕಿಟ್ಬಿಟ್ಟು ಒಬ್ಬೊಬ್ಬರು ಸೋಸ್ಲಾರೆ ಕುಡಿತಾರೆ, ಬಟ್ ನನಗೆ ಇಷ್ಟ ಆಗಂಗಿಲ್ಲ. ಅದಕ್ಕಂತ ನಾನು ಸೋಸ್ಬಿಟ್ಟನೆ ಕುಡಿಯೋದು. ಹಾಗೆ ಸೋಸ್ಲಾರೆ ಕುಡಿಯೋಕೆ ಹೋದ್ರೆ ವಾಮಿಂಟ್ ಬಂದಂಗೆ ಅನ್ಸುತ್ತೆ ರೀ. ಅದಕ್ಕಂತ ನಾನು ಸೋಸ್ಬಿಟ್ಟನೆ ಕುಡಿಯೋದು. ಈಗ ಚಟ್ನಿನೂ ರುಬ್ಬಿ ಒಗ್ಗರಣೆ ಹಾಕಿ ಇಟ್ಟಿದ್ದೆ ರೀ, ಅದಕ್ಕೆ ಹಾಕಿಬಿಟ್ರೆ ಆಯಿತು, ಚಟ್ನಿನೂ ರೆಡಿ ಆಯಿತು. ಇನ್ನು ಬಟಾಟೆ ಪಲ್ಯನೂ ರೆಡಿ ಮಾಡ್ಕೋಬೇಕು. ಮೆಣಸಿನ್ಕಾಯಿ ಉಳ್ಳಾಗಡ್ಡಿ ಎಲ್ಲ ಕಟ್ ಮಾಡ್ಕೋಬೇಕಂದ್ರೆ ಫಸ್ಟಿಗೆ ಏನೈತಲ್ಲ ಸೋರೆಕಾಯಿ ಜ್ಯೂಸ್ ಕುಡಿದ್ಬಿಡ್ತೀನಿ. ನಮ್ಮ ಮನೆಯವ್ರಿಗೊಂದು ಗ್ಲಾಸ್ ರೀ, ನನಗೊಂದು ಗ್ಲಾಸ್. ಒಂದು ಗ್ಲಾಸ ಸೋರೆಕಾಯಿ ಜ್ಯೂಸ್ ಕುಡಿದು ಬಿಟ್ರೆ ಹೊಟ್ಟೆ ಫುಲ್ ಅನ್ಸುತ್ತೆ. ಬೆಳಗ್ಗೆ ಒಂದು ಗ್ಲಾಸ ಕುಡಿಯೋದು ಚಲೋ ನೋಡಿರಿ. ಒಂದು ಗ್ಲಾಸ್ ಸೋರೆಕಾಯಿ ಜ್ಯೂಸ್ ಕುಡಿದ್ಬಿಟ್ರೆ ಅಂದ್ರೆ ಜಾಸ್ತಿ ನಾಷ್ಟ ಮಾಡೋಕ್ಕಾಗಂಗಿಲ್ಲ, ಮತ್ತು ವೇಟ್ನೂ ಕಡಿಮೆ ಆಗುತ್ತೆ ರೀ, ವೇಟ್ ಲಾಸ್ನೂ ಆಗುತ್ತೆ. ಕುಂತ್ಬಿಟ್ಟು ಜ್ಯೂಸ್ ಕುಡಿಬೇಕಂತ ಹೇಳ್ತಾರಲ್ರಿ, ಅದಕ್ಕೆ ಸ್ವಲ್ಪ ಕುಂತ್ಬಿಟ್ಟು ಒಂದು ಐದು ನಿಮಿಷ ಜ್ಯೂಸ್ ಕುಡಿದ್ಬಿಟ್ಟು ಈಗ ಮಟ್ಟಿ ಪಲ್ಯನೂ ಬಟಾಟೆ ಪಲ್ಯನೂ ರೆಡಿ ಮಾಡ್ಕೊಳಕತ್ತಿದ್ದೀನಿ ನೋಡಿರಿ. ಬಟಾಟೆ ಪಲ್ಯ ಅಷ್ಟು ರೆಡಿ ಮಾಡಿ ದೋಸೆಗೆ ಹಾಕಿ ಕೊಡಬೇಕು. ನಮ್ಮ ಮನೆಯವ್ರಿಗೆ ನಾಷ್ಟಕ್ಕೆ ಆಲ್ರೆಡಿ ವೇಟ್ ಮಾಡಾಕತ್ತಾರೆ ರೀ. ನಮ್ಮ ಮನೆಯೊಳಗೆ ಸಂಡೇ ಇದ್ದರೂ ಅಷ್ಟೇ, ಮಂಡೇ ಇದ್ದರೂ ಅಷ್ಟೇ, ಬೆಳಗ್ಗೆ ಎಂಟೂವರೆ ಒಂಬತ್ತು ಗಂಟೆ ತನಕ ನಾಷ್ಟಕ್ಕೆ ರೆಡಿ ಆಗ್ಬಿಡ್ಬೇಕು ರೀ. ಇಲ್ಲಪ್ಪ ಇವತ್ತು ಸಂಡೇ ಐತಿ ಹತ್ತಕ್ಕೆ ಮಾಡ್ತೀನಿ ಹನ್ನೊಂದಕ್ಕೆ ಮಾಡ್ತೀನಿ ಅಂದ್ರೆ ನಿಂದ್ರಂಗಿಲ್ಲ ರೀ. ಹೊರಗೆ ಹೋಗ್ಬಿಡ್ತೀನಿ ಅಂಥೇಳಿ ಹೋದ್ರು ಅಂದ್ರೆ ಜಲ್ದಿ ಬರಂಗೇ ಇಲ್ಲ. ಅದಕ್ಕಂತೇಳಿ ನಾನು ಜಲ್ದಿನೇ ನಾಷ್ಟಕ್ಕೆ ರೆಡಿ ಮಾಡಿ ಕೊಟ್ಬಿಡ್ತೀನಿ ರೀ. ಈ ಕಡೆ ಒಂದು ಕಡೆ ದೋಸೆಗೆ ಹಾಕ್ತೀನಿ, ಒಂದು ಕಡೆ ಇಡ್ಲಿ ಮಾಡ್ತೀನಿ ರೀ. ಇವತ್ತು ಏನು ಸೋರೆಕಾಯಿದು ಜ್ಯೂಸ್ ಮಾಡಿದ್ದೆ ಅಲ್ರಿ, ಅದು ಸೋಸಿರ್ತೀನಿಲ್ಲ, ಅದನ್ನ ವೇಸ್ಟ್ ಮಾಡೋದು ಇಷ್ಟ ಆಗಂಗಿಲ್ಲ ನನಗೆ.
ಹಿಂಗೆ ಒಂದೊಂದು ಸಲ ವೇಸ್ಟ್ ಮಾಡಿರ್ತೀನಿ, ಬಟ್ ಯಾವಾಗಲೂ ವೇಸ್ಟ್ ಮಾಡೋಕೆ ಹೋಗಂಗಿಲ್ಲ. ಇಡ್ಲಿ ಮಾಡಿಬಿಟ್ಟೆ ಅಂದ್ರೆ ನನಗೆ ತಿನ್ನಕ್ಕೆ ಬರ್ತೈತ್ರಿ. ಹಂಗೆ ದೋಸೆಗೆ ಹಾಕ್ಬೇಕಂದ್ರೆ ನನ್ನ ಮಗನಿಗೆ ಇಷ್ಟ ಆಗಂಗಿಲ್ಲ, ಮತ್ತು ಬ್ಯಾಡ ಬಿಡು ಅಂತೇಳಿ ಅವನಿಗೆ ದೋಸೆ ಮಾಡಿಕೊಟ್ರಾಯ್ತು, ನನಗಾದ್ರೆ ಇಡ್ಲಿ ಮಾಡ್ಕೋಬೇಕಂತ. ಅದೇನು ಸೋರೆಕಾಯ್ದು ಜ್ಯೂಸ್ ಮಾಡಿ ಸೋಸಿಟ್ಟಿದ್ದೆ ಅಲ್ರಿ, ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಹಿಟ್ಟನ್ನು ಹಾಕಿಬಿಟ್ಟು ಮಿಕ್ಸ್ ಮಾಡಿ ಇಡ್ಲಿ ಮಾಡ್ಕೊತೀನಿ. ಭಾಳ ಮಸ್ತಾಗಿದ್ದು ರೀ. ಈಗ ದೋಸಾನು ಮಾಡಿಕೊಡ್ಬೇಕು. ಈ ಕಡೆ ಒಂದು ಕಡೆ ದೋಸೆ ಮತ್ತು ಒಂದು ಕಡೆ ಇಡ್ಲಿ. ಹಿಂಗೆ ಇರ್ತೈತೆ ನೋಡಿರಿ ಹೆಣ್ಮಕ್ಳ ಕೆಲಸ. ಬೆಳಗ್ಗೆ ಎಲ್ಲರನ್ನೂ ಸಂಭಾಳಿಸ್ಬೇಕು, ಮಕ್ಕಳನ್ನು ಸಂಭಾಳಿಸ್ಬೇಕು, ಗಂಡನೂ ಸಂಭಾಳಿಸ್ಬೇಕು, ಮತ್ತು ನಮ್ಮನ್ನು ನಾವು ನೋಡ್ಕೋಬೇಕು, ಮತ್ತು ಮನ್ಯಾಗ ಏನು ವೇಸ್ಟ್ ಆಗ್ಲಾರ್ದಂಗೂ ನೋಡ್ಕೋಬೇಕು. ಅದನ್ನ ವೇಸ್ಟ್ ಮಾಡಬಾರ್ದಂತ ಇಡ್ಲಿ ಮಾಡೋಕೆ ರೆಡಿ ಮಾಡ್ಕೊಂಡಿದ್ದೀನಿ ರೀ. ಅದಕ್ಕೆ ಸ್ವಲ್ಪ ಅದು ಹಿಟ್ಟು ಮತ್ತು ಉಪ್ಪು ಹಾಕಿ ಮಿಕ್ಸ್ ಮಾಡ್ಕೊಂಡು ಪ್ಲೇಟ್ ಒಳಗೆ ಮಾಡ್ಕೊತೀನಿ ರೀ ನಾನು. ಪ್ಲೇಟಿಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡ್ಬಿಟ್ಟು ಕುದ್ಸಾಕಿಟ್ಟೆ ಅಂದ್ರೆ ಒಂದು ಮೂರಿಂದ ಮೂರಿಂದ ನಾಲ್ಕು ನಿಮಿಷ ಕುದ್ಬಿಡ್ತಾವೆ. ಜಾಸ್ತಿ ಹೊತ್ತೇನು ಬೇಕಾಗಿಲ್ಲ ರೀ. ನಾನು ಭಾಳ ಸಲ ಇದೇ ರೀತಿ ಮಾಡ್ತೀನಿ. ಒಬ್ಬರು ಕಮೆಂಟ್ ಮಾಡಿದರು ಈ ರೀತಿ ಮಾಡೋದ್ರಿಂದ ಗ್ಯಾಸ್ ವೇಸ್ಟ್ ಆಗ್ತೈತೆ ಅಂತೇಳಿ, ಬಟ್ ಅಷ್ಟೊಂದೇನು ವೇಸ್ಟ್ ಆಗಂಗಿಲ್ಲ ರೀ. ಒಂದೆರಡು ದೋಸೆ ಬೆನ್ನಟ್ಟಿಗೆ ಅದು ಇಡ್ಲಿನೂ ಬೆಂದು ಬಿಡ್ತೈತಿ. ಅದಕ್ಕಂತೇಳಿ ಈ ಕಡೆ ಕುದ್ಸಾಕೆ ಇಟ್ಟಿದ್ದೀನಿ. ಇನ್ನು ಮತ್ತೆ ಒಂದು ಕಡೆ ದೋಸೆನ ಮಾಡಕ್ಕೆ ಇಟ್ಟಿದ್ದೀನಿ. ದೋಸೆನೂ ರೆಡಿ ಐತೆ ನೋಡಿರಿ. ಎರಡು ದೋಸೆ ಮಾಡೀನಿ, ಈ ಕಡೆ ಇಡ್ಲಿನೂ ಬೆಂದಿತ್ತು. ದೋಸೆಗೆ ಏನೈತಿಲ್ಲ ಸ್ವಲ್ಪ ಪುಟಾಣಿ ಹಿಂಡಿ ಮತ್ತು ತುಪ್ಪ ಹಾಕಿಬಿಟ್ರೆ ಭಾಳ ಇಷ್ಟ ಆಗ್ತೈತಿ. ನಮ್ಮ ಮನೆಯವ್ರಿಗಂತೂ ಭಾಳ ಇಷ್ಟ ಆಗಿತ್ತು ರೀ ಈ ರೀತಿ ಮಾಡಿಕೊಟ್ಟಿದ್ದಕ್ಕೆ. ಯಾವಾಗಲೂ ಮಾಡಿಕೊಡ್ತೀನಿ. ಭಾಳ ಮಸ್ತ್ ಆಗಿತ್ತಂದರೆ ಇವತ್ತು ಚಲೋ ಆಗೈತೆ ನೋಡಂತ ಹೇಳ್ತಾರೆ. ಯಾವಾಗಾರ ಒಮ್ಮೆ ಹೇಳೋದ್ರಿ, ವರ್ಷನಾಗ ಒಂದು ಸಲ ಎರಡು ಸಲ ಅಷ್ಟು ಹೇಳೋದು. ಜಾಸ್ತಿ ಹೆಂಗಾಗೈತೆ ಅಂತ ಕೇಳಿಬಿಟ್ರೆ ತಿನ್ನಂಗೆ ಆಗೈತೆ ಅಂತ ಹೇಳ್ತಾರೆ. ಈಗ ದೋಸೆನೂ ರೆಡಿ ಆಗೈತೆ ನೋಡಿರಿ. ಅವ್ರಿಗೆ ಎಷ್ಟು ನಾಷ್ಟಕ್ಕೆ ಹಾಕಿ ಕೊಟ್ಬಿಡ್ತೀನಿ ದೋಸೆ ಮತ್ತು ಚಟ್ನಿ. ಈ ಕಡೆ ನನ್ನ ಇಡ್ಲಿನೂ ಬೆಂದೈತೆ ನೋಡಿರಿ. ಅದನ್ನೂ ಅವ್ರಿಗೆ ನಾಷ್ಟ ಕೊಟ್ಬಿಟ್ಟು ತೆಗಿಬೇಕು. ಹಾಗಾರಿ ಹಾಗಾರಿ ಎರಡು ದೋಸೆ ಬೆನಟಿಗೆ ಇಡ್ಲಿನೂ ರೆಡಿ ಆಗೈತಿ. ಮೂರಿಂದ ನಾಲ್ಕು ನಿಮಿಷ ಸಾಕಾಗುತ್ತೆ ರೀ. ನೆಕ್ಸ್ಟ್ ಟೈಮ್ ಏನು ಮಾಡೀನಿ ಅಂದ್ರೆ ಸ್ವಲ್ಪ ಬಟಾಟಿನ ಹಾಕಿ ಮಾಡ್ಬೇಕಂತ ಈ ರೀತಿ ಮಾಡಿದ್ದೀನಿ ನೋಡಿರಿ. ನನಗೆ ಒಬ್ಬಾಕಿಗೆ ಅಷ್ಟು ತಿನ್ನೋಕೆ ಆಗಂಗಿಲ್ಲಲ್ರಿ. ನಮ್ಮ ತನುಗೆ ಏನು ಈ ರೀತಿ ಮಾಡಿ ಕೊಟ್ಬಿಟ್ರೆ ಇಷ್ಟ ಆಗ್ತೈತಿ, ಅದಕ್ಕಂತ ಈ ರೀತಿ ಮಾಡಾಕತ್ತಿದ್ದು. ಯಾಕಂದ್ರೆ ಮಗ್ ಮಕ್ಳಿಗೆ ಹೆಂಗೆ ಗೊತ್ತೇನ್ರಿ, ಸ್ವಲ್ಪ ಏನಾದರೂ ಡಿಫ್ರೆಂಟಾಗಿ ಮಾಡಿಕೊಟ್ರೆ ಇಷ್ಟ ಆಗ್ತೈತಿ. ಮನು ಅಷ್ಟು ಇಷ್ಟಪಡೋಂಗಿಲ್ಲ ರೀ, ತನು ಈ ರೀತಿ ಮಾಡಿಕೊಟ್ರೆ ಇಷ್ಟ ಆಗ್ತೈತಿ. ಅದಕ್ಕಂತ ತನುಗೆ ಈ ರೀತಿ ಮಾಡಿಕೊಡ್ಬೇಕು ಇಡ್ಲಿ ಅಂತೇಳಿ. ಮತ್ತು ಅದು ಸೋರೆಕಾಯಿ ಹಾಕಿನಲ್ರಿ, ಹಾಗೆ ಹಿಟ್ಟು ಇಟ್ಟು ಇಡ್ಬೋದು ಫ್ರಿಜ್ ಒಳಗೆ. ಸೋರೆಕಾಯ್ದು ಪೇಸ್ಟ್ ಹಾಕಿದ್ದೆಲ್ಲ ಇಡೋದು ಬೇಡ, ಇಡ್ಲಿನೇ ಮಾಡ್ಕೊಂಡ್ರಾಯ್ತಂತ ತನುಗೆ ಈ ರೀತಿ ಬಟಾಟೆ ಪಲ್ಯ ಮತ್ತು ಅದು ಬ್ಯಾಳೆ ಹಿಟ್ಟನ್ನು ಹಾಕಿಬಿಟ್ಟು ಕುದ್ಸಾಕಿ ಕುದ್ಸಾಕಿ ಇಟ್ಟಿದ್ದೀನಿ ರೀ. ಆಕೆ ಮಾಡಿಕೊಡ್ಬೇಕಂತ. ಈಗ ದೋಸೆನೂ ಎಲ್ಲರಿಗೆ ಹಾಕಿ ಕೊಡಾಕತ್ತಿದ್ದೀನಿ ನೋಡಿರಿ. ಒಬ್ಬೊಬ್ರದ್ದು ನಾಷ್ಟ ಆಗ್ಬಿಡ್ತಂದ್ರೆ ನಂದು ನಿವಾಂತ ಆಗ್ತೈತಿ, ಮತ್ತು ಅಜ್ಜಾಗೂ ಡಬ್ಬಿ ಕಟ್ಟಬೇಕು. ಹೀಗಾಗಿ ಹಾಗಾದ್ರೆ ಇಡ್ಲಿ ಎಷ್ಟು ಸಾಫ್ಟ್ ಆಗೈತಿ, ಭಾಳ ಮಸ್ತ್ ಆಗಿದ್ದು ರೀ. ಟೇಸ್ಟ್ನೂ ಆಗಿದ್ದು ಮತ್ತು ಭಾಳ ಮೆತ್ತಗಾಗಿದ್ದು. ಅದು ಸೋರೆಕಾಯಿದು ಪೇಸ್ಟ್ ಹಾಕಿಬಿಟ್ಟಿದ್ದಕ್ಕೆ.
ಆಗ ರೀ ಇದು ಬಟಾಟೆ ಹಾಕಿ ಮಾಡಿದ್ದೆಲ್ಲ ಅದನ್ನು ನಮ್ಮ ತನು ತಿಂದ್ಲು, ಭಾಳ ಮಸ್ತಾಗಿತ್ತು ಮಮ್ಮಿ ಅಂತ ಅನ್ನಕತ್ತಿದ್ಲು. ಈಗ ಡಬ್ಬಿನೂ ರೆಡಿ ಮಾಡಿ ಇಟ್ಟಿದ್ದೀನಿ ನೋಡಿರಿ. ಅಜ್ಜಾಗಷ್ಟು ಡಬ್ಬಿ ಕಟ್ಬಿಟ್ಟು ನಾನು ನಾಷ್ಟ ಮಾಡಬೇಕು. ನನಗೂ ಹಶು ಆಗ್ಬಿಡ್ತೈತಿ, ಎಲ್ಲರಿಗೂ ಮಾಡಿ ಕೊಡೋಟ್ಟಿಗೆ ನಂದು ಹೊಟ್ಟೆ ಹಸ್ದು ಬಿಡ್ತೈತಿ ರೀ. ಅದಕ್ಕೆ ಸ್ವಲ್ಪ ಸೋರೆಕಾಯಿ ಜ್ಯೂಸ್ ಕುಡಿದ್ಬಿಟ್ಟು ನಾಷ್ಟ ಮಾಡೋಕೆ ನಿಂತಿದ್ದೀನಿ. ಎಲ್ಲರಿಗೂ ಹಾಕಿ ಕೊಡೋದು ಸ್ವಲ್ಪ ಲೇಟ್ ಆಗುತ್ತಲ್ರಿ, ಒಬ್ಬೊಬ್ಬರಿಗೆ ಬಿಸಿ ಬಿಸಿ ಬೇಕಾಗ್ತಾವಲ್ಲ. ನಮ್ಮ ಮನೆಯೊಳಗೆ ಎಲ್ಲರಿಗೂ ಹಾಗೆ ಹಾಕ್ತಾ ಇದ್ದಂಗೆ ಹಂಗೆ ನಾಷ್ಟ ಮಾಡಿಬಿಡ್ತಾರೆ, ಒಮ್ಮೆ ಮಾಡಿ ಇಡಕ್ಕೆ ಹೋಗಂಗಿಲ್ಲ ರೀ. ಅಜ್ಜಾಗಷ್ಟು ಡಬ್ಬಿ ಕಟ್ಟಿದೆ ಒಂದು ನಾಲ್ಕು ದೋಸೆ, ಮತ್ತು ಅವ್ರಿಗೆ ಮುಂಜಾನೆ ಮಧ್ಯಾಹ್ನ ಎರಡು ಆಗ್ತೈತೆ ರೀ. ಮತ್ತು ಸಂಜೆಗೆ ಚಪಾತಿ ಪಲ್ಯ ಏನಾರು ಮಾಡ್ದಾಗ ಒಯ್ದು ಕೊಡ್ತಾರೆ. ಈಗ ಎಲ್ಲರದು ನಾಷ್ಟ ಆಯ್ತು ನೋಡಿರಿ, ನಂದು ಸ್ಟಾರ್ಟ್ ಆಗೈತಿ. ಮಸ್ತಾಗಿ ಬಿಸಿ ಬಿಸಿ ಇಡ್ಲಿ, ಬಿಸಿ ಬಿಸಿ ದೋಸೆ, ನಾಷ್ಟ ಅಂತೂ ಮಸ್ತ್ ಆಗೈತೆ ರೀ. ನನಗಂತೂ ಭಾಳ ಇಷ್ಟ ಆಯಿತು. ಇಡ್ಲಿನೂ ಅಷ್ಟೇ ಮತ್ತು ದೋಸಾನೂ ಅಷ್ಟೇ. ಒಂದು ದೋಸೆ ಇಷ್ಟು ಅರ್ಧ ಇಡ್ಲಿ ತಿಂದುಬಿಟ್ರೆ ಹೊಟ್ಟೆ ಫುಲ್ ಆಗುತ್ತೆ ರೀ. ಈ ರೀತಿ ಪ್ಲೇಟ್ ಒಳಗೆ ಇಡ್ಲಿ ಮಾಡಿಬಿಟ್ರೆ ಒಂದು ಇಡ್ಲಿ ತಿಂದರೆ ಹೊಟ್ಟೆ ಅಂತೂ ಫುಲ್ ಆಗ್ತೈತೆ ರೀ. ಅದಕ್ಕಂತೇಳಿ ನಾನು ಅರ್ಧನೇ ತಿಂದಿದ್ದು. ಮತ್ತು ಈಗ ಮಧ್ಯಾಹ್ನ ಊಟಕ್ಕೆ ಏನೈತಲ್ಲ ಚಪಾತಿ ಮತ್ತು ಬದ್ನಿಕಾಯಿ ಅಡ್ಗಾಯಿ ಮಾಡ್ಬೇಕಂತ ರೀ. ಒಬ್ಬೊಬ್ಬರು ಬದ್ನಿಕಾಯಿ ಅಡ್ಗಾಯಿ ಅಂತಾರೆ, ಒಬ್ಬರು ಎಣ್ಗಾಯಿ ಅಂತಾರೆ, ನಾವು ಅಡ್ಗಾಯಿ ಅಂತೀವಿ ರೀ, ಬದ್ನಿಕಾಯಿ ಅಡ್ಗಾಯಿ. ಬದ್ನಿಕಾಯಿ ಅಡ್ಗಾಯಿ ಮಾಡ್ಕೊಳಕ್ಕೆ ಈ ರೀತಿ ಬದ್ನಿಕಾಯಿನ ಕಟ್ ಮಾಡ್ಕೋಬೇಕಾಗುತ್ತೆ. ಹುಳಕ್ಕೆಲ್ಲ ನೋಡ್ಕೋಬೇಕ್ರಿ, ಚಲೋತ್ನಾಗ ನೋಡಿಬಿಟ್ಟನೆ ಕಟ್ ಮಾಡ್ಕೋಬೇಕು. ಮತ್ತು ಬದ್ನಿಕಾಯಿ ಅಡ್ಗಾಯಿ ಮಾಡೋಕೆ ಏನೈತಲ್ಲ ತುಂಬಾ ಸ್ವಲ್ಪ ತೊಗೋಬೇಕ್ರಿ. ಮತ್ತು ಮುಳ್ಳು ಏನಿರ್ತಾವಲ್ಲ ಬದ್ನಿಕಾಯಿ ಮೇಲಿನೂ ಅವು ಫಸ್ಟ್ ತೆಗೆದು ಬಿಡ್ಬೇಕ್ರಿ. ಹಾಗೆ ಇಟ್ಬಿಟ್ರೆ ಮತ್ತು ಇನ್ನು ಮುಂದಾಗೆಲ್ಲ ಬಾಯಿ ಚುಚ್ಚಿಬಿಟ್ರೆ ಹೆಂಗಂತ ನಾನು ಫಸ್ಟಿಗೆ ಮುಳ್ಳೆಲ್ಲ ತೊಗೊಂಡ್ಬಿಡ್ತೀನಿ. ಮುಳ್ಳೆಲ್ಲ ತೆಗೆದ್ಬಿಟ್ಟು ಹಿಂದಿನ ತುಂಬಾ ಸ್ವಲ್ಪ ಕಟ್ ಮಾಡಿ ನಾಲ್ಕು ಭಾಗ ಮಾಡಿಬಿಟ್ಟು ನೀರಿಗೆ ಸ್ವಲ್ಪ ಉಪ್ಪು ಹಾಕಿ ನೀರೊಳಗೆ ಹಾಕಿಡ್ಬೇಕ್ರಿ. ಹಾಗೆ ಇಟ್ಬಿಟ್ರೆ ಕಪ್ಪಾಗ್ತಾವೆ, ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿದ್ದೇ ಇರ್ತೈತ್ರಿ. ಹೊರಗಡೆ ಕಟ್ ಮಾಡಿ ಇಟ್ಬಿಟ್ರೆ ಬದ್ನಿಕಾಯಿ ಆಗಲಿ ಮತ್ತು ಬಟಾಟೆ ಆಗಲಿ ಕಪ್ಪಾಗ್ತಾವೆ ಅಂತೇಳಿ ಗೊತ್ತಿರತೈತಿ. ಮತ್ತು ಬದ್ನಿಕಾಯಿ ಒಳಗೆ ಹುಳ ಜಾಸ್ತಿ ಇರ್ತಾವೆ ರೀ, ಅಂದ್ರೆ ಹುಳುಕು ಜಾಸ್ತಿ ಇರ್ತಾವೆ. ಅದು ನೋ ತರಂದಾಗೂ ನೋಡಿ ತರಬೇಕು ಮತ್ತು ಕಟ್ ಮಾಡಮ್ದಾಗೂ ನೋಡೇ ಕಟ್ ಮಾಡಬೇಕಾಗುತ್ತೆ. ಈಗೆಲ್ಲ ಈ ರೀತಿ ಬದ್ನಿಕಾಯಿನ ಕಟ್ ಮಾಡಿಕೊಂಡು ಇಟ್ಟಿದ್ದೀನಿ ನೋಡಿರಿ, ನೀರೊಳಗೆ ಹಾಕಿಬಿಟ್ಟು. ಇದಕ್ಕೆ ಒಂದು ಮಸಾಲೆನ ರೆಡಿ ಮಾಡ್ಕೊತೀನಿ ರೀ. ಇದು ಸೇಮ್ ಪಕ್ಕ ಹಳ್ಳಿ ಶೈಲಿ ಒಳಗೆ ರೀ, ಅಂದರೆ ನಮ್ಮ ಅಜ್ಜಿ ಮಾಡ್ತಾಯಿದ್ರು ಹಿಂಗೆ. ಈಗಿಂದ ನನ್ನ ಎಕ್ಸ್ಪಿರಿಮೆಂಟ್ ಪ್ರಕಾರ ಆದ್ರೆ ಸ್ವಲ್ಪ ನಾ ಬೇರೆ ಮಾಡ್ತೀನಿ, ಬಟ್ ನಮ್ಮ ಅಜ್ಜಿ ಮಾಡ್ತಾ ಇದ್ದಂಗೆ ನಾ ಮಾಡಾಕತ್ತಿದ್ದು. ಶೇಂಗಾ ಪುಡಿ ಮಾಡಿ ಇಟ್ಟಿದ್ದೆ ಅಲ್ರಿ ನಿನ್ನೆ, ಅದನ್ನ ಶೇಂಗಾ ಪುಡಿ ಹಾಕಿದ್ದೀನಿ ಒಂದು ಬಟ್ಲಷ್ಟು. ಮತ್ತು ಒಂದು ಸ್ವಲ್ಪ ಕಮ್ಮಿ, ಒಂದು ಬಟ್ಲಕ್ಕೆ ಒಂದು ಸ್ವಲ್ಪ ಕಮ್ಮಿ ಅಷ್ಟು ಖಾರ ಪುಡಿ ಹಾಕಿದ್ದೀನಿ ರೀ. ಗುರೆಳ್ಳು ಪುಡಿನೂ ಅಂತಾರೆ, ಅದನ್ನ ಹಾಕಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಮಸಾಲೆ ಖಾರ ರೀ. ನಾನು ಆಲ್ರೆಡಿ ಮಸಾಲೆ ಖಾರದ ರೆಸಿಪಿನ ಶೇರ್ ಮಾಡ್ಕೊಂಡಿದ್ದೀನಿ. ನಾವಂತೂ ಜಾಸ್ತಿ ಇದನ್ನೇ ಬಳಸ್ತೀವಿ ರೀ, ಯಾಕಂದ್ರೆ ಅದ್ರೊಳಗೆಲ್ಲ ಮಸಾಲೆ ಇರ್ತೈತಲ್ಲ. ಮತ್ತು ಸ್ವಲ್ಪ ಅರ್ಶಿನ ಪುಡಿ ಹಾಕಿ ಎಲ್ಲ ಒಂದು ಸಲ ಫಸ್ಟಿಗೆ ಒಣದನ್ನು ಮಿಕ್ಸ್ ಮಾಡ್ಕೋಬೇಕ್ರಿ. ನಮ್ಮ ಅಜ್ಜಿ ಯಾವಾಗಲೂ ಇದೇ ರೀತಿ ಮಾಡ್ತಿದ್ರು, ನಂಗೆ ಭಾಳ ಇಷ್ಟ ಆಗ್ತೈತ್ರಿ. ಮತ್ತು ನಾನು ಯಾವಾಗಲೂ ಇದೇ ರೀತಿ ಜಾಸ್ತಿ ಮಾಡ್ತೀನಿ. ನನಗೆ ಒಂದು ಸ್ವಲ್ಪ ಬೇರೆ ಥರ ಮಾಡ್ಬೇಕು ಅನ್ಸ್ದಾಗ ಅದನ್ನ ಸ್ವಲ್ಪ ಒಗ್ಗರಣೆ ಹಾಕಿಬಿಟ್ಟು ಉಳ್ಳಾಗಡ್ಡಿದೆಲ್ಲ ಹಾಕಿ ಮಾಡ್ಕೊತೀನಿ. ಮತ್ತು ಜಾಸ್ತಿ ಮಾಡೋದು ಹಿಂಗೆ ರೀ. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಿಸ್ಕೋಬೇಕಾಗುತ್ತೆ ಗಟ್ಟಿಗೆ.
ಅಂದ್ರೆ ಜಾಸ್ತಿ ಅಳಸ್ ಮಾಡ್ಕೋಬಾರ್ದು. ಅಳಸ್ ಮಾಡ್ಕೊಂಬಿಟ್ರೆ ಅದು ಬದ್ನಿಕಾಯಿ ಒಳಗೆ ತುಂಬ್ದಾಗ ಏನಾಗುತ್ತಲ್ರಿ, ಹೊರಗಡೆ ಬಂದುಬಿಡ್ತೈತಿ. ಸ್ವಲ್ಪ ಗಟ್ಟಿ ಮಾಡಿ ತುಂಬ್ಕೊಂಬಿಟ್ರೆ ಏನೈತಲ್ಲ ಅಲ್ಲೇ ಅಂದ್ರೆ ಕುದು ಬದ್ನಿಕಾಯಿ ಕುದಿಸ್ದಾಗೂ ಅದು ಹೊರಗಡೆ ಬರೋಂಗಿಲ್ಲ. ಈಗ ಬದ್ನಿಕಾಯಿ ಒಳಗೆಲ್ಲ ಈ ರೀತಿ ಫಿಲ್ ಮಾಡ್ಕೋಬೇಕು ನೋಡ್ರಿ, ತುಂಬ್ಕೋಬೇಕು. ತುಂಬಿಟ್ಟು ಗಟ್ಟಿಯಾಗಿ ಹಿಂಗೆ ಫ್ರೆಶ್ ಮಾಡ್ಕೊಂಬಿಟ್ರೆ ಅದು ಹೊರಗಡೆ ಬರಲ್ಲ ರೀ ಕುದ್ದಾಗೂ. ಎಲ್ಲ ಬದ್ನಿಕಾಯಿನ ಈ ರೀತಿ ತುಂಬ್ಕೊಂಡೆ ಇಟ್ಕೊತೀನಿ. ಈ ರೀತಿ ಎಲ್ಲ ತುಂಬ್ಕೋಬೇಕು ನೋಡ್ರಿ. ತುಂಬ್ಕೊಂಬಿಟ್ಟು ಈಗ ರೆಡಿ ಆಗೈತ್ರಿ. ಇನ್ನು ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಒಗ್ಗರಣೆಗೆ ಏನೈತಲ್ಲ, ಒಂದು ಬಾಣಲಿನ ಕಾಸಕ್ಕೆ ಇಟ್ಟಿದ್ದೀನಿ. ಒಂದೆರಡು ಚಮಚದಷ್ಟು ಎಣ್ಣೆ ಹಾಕ್ತೀನಿ ರೀ. ಎಣ್ಣೆ ಬಿಸಿ ಆದಮೇಲೆ ಜೀರಿಗೆ, ಸಾಸ್ವೆ ಮತ್ತು ಕರ ಕರ್ಬೇವು ಸೊಪ್ಪು ಮತ್ತು ಕುಟ್ಟಿದ್ದ ಬೆಳ್ಳುಳ್ಳಿನ ಹಾಕ್ಬೇಕ್ರಿ. ಈಗ ಜೀರಿಗೆ, ಸಾಸ್ವೆ ಮತ್ತು ಕರ್ಬೇವು ಸೊಪ್ಪು, ಒಂದೆರಡು ಗಡ್ಡಿಯಷ್ಟು ಬೆಳ್ಳುಳ್ಳಿನ ಕುಟ್ಟಿಟ್ಟಿದ್ದೆ ರೀ ನಾನು. ಸ್ವಲ್ಪ ಬೆಳ್ಳುಳ್ಳಿ ಜಾಸ್ತಿ ಹಾಕಿದಟ್ಟನ ಟೇಸ್ಟ್ ಆಗುತ್ತೆ ರೀ. ಬೇಕಂದ್ರೆ ನೀವು ಉಳ್ಳಾಗಡ್ಡಿನೂ ಹಾಕ್ಬೋದು, ಬಟ್ ನಾನು ಯೂಸ್ ಮಾಡಿಲ್ಲ. ಯಾಕಂದ್ರೆ ನಮ್ಮ ಅಜ್ಜಿ ಹೆಂಗೆ ಮಾಡ್ತಿರಲ್ಲ ಅದೇ ರೀತಿ ಮಾಡಿ ತೋರಿಸಿದ್ದಷ್ಟೆ. ಈಗ ಬದ್ನಿಕಾಯಿ ಏನು ತುಂಬಿಟ್ಟಿದ್ದೀವಲ್ರಿ ಅವೆಲ್ಲ ಬದ್ನಿಕಾಯಿ ಹಾಕಬೇಕು. ಹಾಕಿ ಚಲೋತ್ನಾಗ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಅದೇನು ಮಸಾಲೆ ಇರ್ತೈತಲ್ರಿ, ಸ್ವಲ್ಪ ಉಳ್ದಿರ್ತೈತಲ್ಲ, ಅದನ್ನ ಇಟ್ಟು ಹಾಗೆ ಇಡ್ಬೇಕ್ರಿ, ಆಮೇಲೆ ಹಾಕಬೇಕಾಗುತ್ತೆ. ಈಗ ಬದ್ನಿಕಾಯಿ ಹಾಕಿ ಚಲೋ ಹೊತ್ನಾಗೆ ಎಣ್ಣೆ ಒಳಗೆಲ್ಲ ಮಿಕ್ಸ್ ಮಾಡ್ಕೋಬೇಕ್ರಿ. ಸ್ವಲ್ಪ ಈ ರೀತಿ ಮಾಡೋದ್ರಿಂದ ಸ್ವಲ್ಪ ಚಲೋ ಟೇಸ್ಟ್ ಆಗ್ತೈತಿ. ಈಗ ಚಲೋ ಹೊತ್ನಾಗೆ ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ಮುಚ್ಚಿಡ್ಬೇಕ್ರಿ, ಒಂದು ನಿಮಿಷ ಅಷ್ಟು ಮುಚ್ಚಿಡ್ಬೇಕಾಗುತ್ತೆ. ಈಗೆಲ್ಲ ಚಲೋ ಹೊತ್ನಾಗೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ ರೀ. ಒಂದು ಪ್ಲೇಟ್ ಮುಚ್ಚಿ ಒಂದು ನಿಮಿಷ ಬಿಡೋಣ, ಬದ್ನಿಕಾಯಿ ಎಲ್ಲ ಬೆಂದಂಗೆ ಆಗ್ತಾವು. ಈಗ ಒಂದು ನಿಮಿಷ ಮುಚ್ಚಿಟ್ಟಿದ್ದೆ ನೋಡಿರಿ. ತೆಗೆದ್ಬಿಟ್ಟು ಇನ್ನು ಇನ್ನೊಂದು ಸಲ ಚಲೋ ಹೊತ್ನಾಗ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಏನು ಮಸಾಲೆ ಉಳಿದಿರ್ತೈತಲ್ರಿ ಅದು ನಾವು ಬದ್ನಿಕಾಯಿ ಒಳಗೆ ತುಂಬಬೇಕಂತ ರೆಡಿ ಮಾಡ್ಕೊಂಡಿರ್ತೀವಲ್ಲ, ಅದಕ್ಕೆ ಸ್ವಲ್ಪ ನೀರು ಹಾಕಿ ಕಲ್ಸ್ಕೊಂಡ್ಬಿಟ್ಟು ಇದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಈಗೆಲ್ಲ ಚಲೋ ಹೊತ್ನಾಗೆ ಎಣ್ಣೆ ಒಳಗೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನೋಡಿರಿ ಬದ್ನಿಕಾಯಿ. ಆ ಮಸಾಲೆಗೆ ಸ್ವಲ್ಪ ನೀರು ಹಾಕಿ ಇದಕ್ಕೆ ಹಾಕಿದ್ದೀನಿ. ಎಲ್ಲ ಬದ್ನಿಕಾಯಿ ಸ್ವಲ್ಪ ಕುದಿಬೇಕಲ್ರಿ, ಸ್ವಲ್ಪ ನೀರನ್ನು ಜಾಸ್ತಿ ಹಾಕಿ ಅಂದ್ರೆ ಅದಕ್ಕೆ ತಕ್ಕಂತೆ ಹಾಕಬೇಕು. ನೀರು ಹಾಕ್ದೇನೂ ಮಾಡ್ಬೋದು ರೀ, ಅಂದ್ರೆ ಸ್ವಲ್ಪ ನೀರು ಹಾಕಿಬಿಟ್ಟು ಅದು ಆ ರೀತಿ ಮಾಡಿಬಿಟ್ರೆ ಒಂದು ಎರಡು ದಿವ್ಸ ತನಕನೂ ಬದ್ನಿಕಾಯಿ ಪಲ್ಯ ಹಾಳಾಗಂಗಿಲ್ಲ. ಬೇಕಂದರೆ ಹೇಳಿ, ನೆಕ್ಸ್ಟ್ ಟೈಮ್ ಮಾಡಿದಾಗ ತೋರಿಸ್ತೀನಿ. ಯಾಕಂದರೆ ಸ್ವಲ್ಪ ಅದಕ್ಕೆ ಹುಣಸೆಹಣ್ಣು ಹಾಕಿಬಿಟ್ಟು ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿ ಮಾಡ್ಕೋಬೇಕು ಒಂದೆರಡು ದಿವಸ ಇಡಬೇಕಂದ್ರೆ. ಈಗ ಸ್ವಲ್ಪ ನೀರು ಹಾಕಿಬಿಟ್ಟು ಮುಚ್ಚಿಡ್ಬೇಕ್ರಿ. ಒಂದು ಮೂರಿಂದ ನಾಲ್ಕು ನಿಮಿಷ ಕುದಿಸ್ಕೋಬೇಕಾಗುತ್ತೆ. ಬದ್ನಿಕಾಯಿ ಸ್ವಲ್ಪ ಸಾಫ್ಟ್ ಆಗ್ಬೇಕಲ್ರಿ, ಅಷ್ಟು ತನಕ ನಾನು ಮುಚ್ಚಿಡ್ತೀನಿ. ಮತ್ತು ಈ ಕಡೆ ಚಪಾತಿನ ಮಾಡ್ಕೊಂಡ್ಬಿಡ್ತೀನಿ ರೀ. ಟೈಮ ಆಲ್ರೆಡಿ ಎರಡು ಆಗಿತ್ತು, ಅಡುಗೆ ಮಾಡೋದು ಸ್ವಲ್ಪ ಲೇಟ ಆಗಿತ್ತು ರೀ. ಮನು ತನು ಏನೈತಲ್ಲ ದೋಸೆ ಹಿಟ್ಟಿತ್ತಲ್ಲ ಅದನ್ನೇ ತಿಂದಾರವರು. ಬಟ್ ನಮ್ಮ ಮನೆಯವ್ರಿಗೆ ಸ್ವಲ್ಪ ಚಪಾತಿ ಮಾಡಿಕೊಡ್ಬೇಕಂತ ರೆಡಿ ಮಾಡ್ಕೊಂಡಿದ್ದೀನಿ ರೀ, ಬದ್ನಿಕಾಯಿ ಪಲ್ಯ ಮತ್ತು ಚಪಾತಿ. ಮಧ್ಯಾಹ್ನ ದೋಸೆ ಅಂದ್ರೆ ಅವ್ರಿಗೆ ಇಷ್ಟ ಆಗಂಗಿಲ್ಲ ರೀ, ನನಗೂ ಇಷ್ಟ ಆಗಂಗಿಲ್ಲ. ಇಡ್ಲಿ ಆಗಲಿ ದೋಸೆ ಆಗಲಿ ಬೆಳಗ್ಗೆ ತಿಂದುಬಿಟ್ರೆ ಮಧ್ಯಾಹ್ನ ತಿನ್ನೋಕ್ಕಾಗಂಗಿಲ್ಲ, ಅದಕ್ಕಂತ ಚಪಾತಿ ಮಾಡಾಕತ್ತಿದ್ದು. ಆಲ್ರೆಡಿ ಟೈಮ್ ಎರಡಾಗಿತ್ತು, ಎಷ್ಟೋ ತನಕ ಮಾಡೋಕ್ಕೆ ಅಂತ ಅನ್ನಕತ್ತಿದ್ರು ನಮ್ಮ ಮನೆಯವರು. ಅದಕ್ಕಂತ ಈ ಕಡೆ ಬದ್ನಿಕಾಯಿ ಪಲ್ಯನ ಕುದ್ಸಾಕಿಟ್ಬಿಟ್ಟು ಚಪಾತಿ ಮಾಡ್ಕೊಂಡ್ರೆ ಆಯ್ತಂತ ಚಪಾತಿ ಮಾಡಾಕತ್ತಿದ್ದೀನಿ ನೋಡಿರಿ. ಚಪಾತಿ ಮಾಡಿಬಿಟ್ಟು ಅವ್ರಿಗೆ ಉಣ್ಣಾಕೆ ಕೊಡಬೇಕು, ಯಾಕಂದ್ರೆ ಲೇಟ್ ಆಗೈತಲ್ಲ, ಹೀಗಾಗಿ ಒಂದೂವರೆಗೆಲ್ಲ ಊಟ ಮಾಡಿಬಿಡ್ತೀವಿ ರೀ ನಾವು.
ಅಂದರೆ ಜಾ ಬೆಳಿಗ್ಗೆನೂ ಜಲ್ದಿ ನಾಷ್ಟ ಮಾಡ್ತೀವಿ, ಮತ್ತು ಮಧ್ಯಾಹ್ನ ಜಲ್ದಿ ಊಟ, ಮತ್ತು ರಾತ್ರಿನೂ ಅಷ್ಟೇ ರೀ, ಎಂಟು ಎಂಟೂವರೆಗೆಲ್ಲ ಊಟ ಆಗಿಬಿಡ್ತೈತಿ. ನಮ್ಮ ಮನೆಯವ್ರು ಹೊರಗೆ ಹೋಗಿದ್ರೆ ಸ್ವಲ್ಪ ಲೇಟ್ ಆಗ್ತೈತೆ ಅಷ್ಟೆ. ಈಗ ಚಪಾತಿ ಮಾಡಿಬಿಟ್ಟು ಉಣ್ಣಾಕೆ ಕೊಡ್ಬೇಕು ನೋಡಿರಿ. ಚಪಾತಿನೂ ಆಲ್ರೆಡಿ ರೆಡಿ ಆಕತ್ತಾವು. ಮತ್ತು ಬದ್ನಿಕಾಯಿ ಪಲ್ಯನೂ ಈ ಕಡೆ ರೆಡಿ ಆಕತೈತಿ. ಒಂದು ಮೂರಿಂದ ನಾಲ್ಕು ನಿಮಿಷ ಕುದಿಸ್ಬಿಟ್ರೆ ಆಯಿತು, ಇದನ್ನು ಬೆಂದು ಬೆಂದು ಬಿಡ್ತೈತಿ. ಹಾಗಾದ್ರೆ ಮಸ್ತಾಗಿ ಬದ್ನಿಕಾಯಿ ಪಲ್ಯ ರೆಡಿ ಆಗೈತಿ. ಇನ್ನೂ ಸ್ವಲ್ಪ ಜಾಸ್ತಿ ಕುದಿಸ್ಬಿಟ್ರೆ ಅದು ಗ್ರೇವಿ ಐತಲ್ಲ ಗಟ್ಟಿ ಆಗ್ಬಿಡ್ತೈತಿ ರೀ. ತಣ್ಣಗಾದ್ಮೇಲೆ ಇನ್ನೂ ಗಟ್ಟಿ ಆಗುತ್ತೆ. ಈ ರೀತಿ ಐತಲ್ರಿ, ಅದು ತಣ್ಣಗಾದ್ಮೇಲೆ ಪೂರ್ತಿಯಾಗಿ ಗಟ್ಟಿ ಆಗುತ್ತೆ. ಅದಕ್ಕೆ ಸ್ವಲ್ಪ ಇದೇ ರೀತಿ ಇಟ್ಕೊಂಡಿದ್ದೀನಿ ನಾನು. ಹಾಗಾದ್ರೆ ಮಸ್ತಾಗಿರೋ ಬದ್ನಿಕಾಯಿ ಪಲ್ಯ, ಬಿಸಿ ಬಿಸಿ ಚಪಾತಿ ರೆಡಿ ಆಗೈತೆ ನೋಡಿರಿ. ಊಟಕ್ಕೆ ಕೊಟ್ಬಿಟ್ಟು ಇನ್ನಷ್ಟು ಚಪಾತಿನ ಮಾಡ್ಕೊಂಡ್ಬಿಡ್ತೀನಿ. ನನಗೂ ಮತ್ತು ತನಗ ಮನಗೂ ಮಾಡಿ ಇಡ್ತೀನಿ. ಸ್ವಲ್ಪ ಲೇಟ್ ಮಾಡಿ ಉಣ್ತಾರೆ, ದೋಸೆ ತಿಂತಾರಲ್ಲ ಹಿಂಗಾಗಿ.
ಇವತ್ತಿನ ರೆಸಿಪಿನ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ.
ಮತ್ತು ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇದು ನಿನ್ನೆ ಇಡುವರಿ ನಮ್ಮ ತನಗೆ ಎಣ್ಣೆ ಹಚ್ಚಿದ್ದು, ಅದ ಕ್ಲಿಪ್ ಹಾಕಕ್ಕೆ ನೆನಪ ಇದ್ದಿದ್ದಿಲ್ಲ, ಅದಕ್ಕಂಥೇಳಿ ಇವತ್ತು ಇಲ್ಲಿ ಹಾಕಿದ್ದೀನಿ. ಇಷ್ಟು ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ಸಿಗ್ತೀವಿ ರೀ.